ಹೆದ್ದಾರಿಯಲ್ಲಿ ಯುವಕನ ಹುಚ್ಚಾಟ, ಒಂದೇ ಬೈಕ್ನಲ್ಲಿ ಮೂರು ಜನ ಯುವಕರು. ಅಡ್ಡಾದಿಡ್ಡಿ ಹೆದ್ದಾರಿಯಲ್ಲಿ ಬೈಕ್ ಚಾಲನೆ. ಬೆಂಗಳೂರು ಸೇಲಂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಘಟನೆ. ಬೈಕ್ನಲ್ಲಿ ಮೂರು ಜನ ಕುಳಿತು ಅಡ್ಡಾದಿಡ್ಡಿ ಚಾಲನೆ ಮಾಡಿದ್ದಾರೆ ಯುವಕರು. ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿ. ಡಿಕ್ಕಿ ಆಗುತ್ತಿದ್ದಂತೆಯೇ ಬೈಕ್ನಿಂದ ಮೇಲೆ ಹಾರಿದ ಯುವಕರು. ಹೆದ್ದಾರಿಯಲ್ಲಿ ಯುವಕರ ತುಂಟಾಟ ಮೊಬೈಲ್ನಲ್ಲಿ ಸೆರೆ. ಬೈಕ್ ಡಿಕ್ಕಿ ಹೊಡಿತಾ ಇದ್ದಂತೆಯೇ ರಸ್ತೆಯ ಡಿವೈಡರ್ ಮೇಲೆ ಚೆಂಡಿನಂತೆ ಹಾರಿ ಬಿದ್ದ ಯುವಕರು. ಇತ್ತೀಚೆಗೆ ಹೆದ್ದಾರಿಯಲ್ಲಿ ಹೆಚ್ಚಾಗುತ್ತಿರುವ ಯುವಕರ ಪುಂಡಾಟ. ಗಾಯಗೊಂಡ ಯುವಕರನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಸ್ಥಳೀಯರು. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.